ಸರ್ಕಾರಿ ಪಾಲಿಟೆಕ್ನಿಕ್ ಅಥಣಿಯ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ರೆಡ್ ಕ್ರಾಸ್ ಘಟಕದ ಅಡಿಯಲ್ಲಿ ಒಂದು ದಿನದ ಜೀವನ ಕೌಶಲ್ಯ ತರಬೇತಿ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಮಹಾಲಕ್ಷ್ಮಿ ಜೆ ಸಂಪನ್ಮೂಲ ವ್ಯಕ್ತಿಗಳು, ನಿಮ್ಹಾನ್ಸ್ ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಚಾಲನೆ ನೀಡಿದರು. ಅತಿಥಿ ಪರ ನುಡಿಗಳಲ್ಲಿ ಯುವಜನರಿಗೆ ಸಮಗ್ರ ಭಾವನಾತ್ಮಕ ಮತ್ತು ಮಾನಸಿಕ ಮತ್ತು ಮನೋಸಾಮಾಜಿಕ ಸೇವೆಗಳ ಕುರಿತು ಚಟುವಟಿಕೆಗಳ ಮೂಲಕ ಮನದಟ್ಟನ ಮಾಡಿದರು. ಮತ್ತು ಮಲ್ಲಿಕಾರ್ಜುನ ಕಕ್ಮರಿ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಆತ್ಮ ಸಮಾಲೋಚನೆ, ಬಿಕ್ಕಟ್ಟು ನಿರ್ವಹಣೆ, ಸ್ವಯಂ ಅಭಿವೃದ್ಧಿ ಕುರಿತು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಮತದಾನದ ಜಾಗೃತಿ ಕುರಿತು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸತೀಶ್ ಗರಬುಡೆ ಅಧ್ಯಕ್ಷ ಪರ ನುಡಿಗಳಲ್ಲಿ ಜೀವನ ಕೌಶಲ್ಯ ವಿದ್ಯಾರ್ಥಿಗಳ ಜೀವನಕ್ಕೆ ಅವಶ್ಯಕ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಆಕಾಶ್ ರಜಪೂತ್ ಯುವ ಪರಿವರ್ತಕರು, ಯುವ ಸ್ಪಂದನ ಅಥಣಿ ಇವರು ಯುವಶಕ್ತಿಯ ಕುರಿತು ಮಾತನಾಡಿದರು. ವಶೀಮ ಬರಗೀರ್ ಹಾಗೂ ಉಪನ್ಯಾಸಕ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಪ್ರೀತಿ ಭೋಸ್ಲೆ ಅವರು ನಿರೂಪಣೆ ಮಾಡಿದರು ಹಾಗೂ ಮಿಥಿಲಾ ಕಾರ್ಯ ಅವರು ವಂದಿಸಿದರು. ಎಲ್ಲ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸೊ ಅದಕ್ಕೋಸ್ಕರನೇ ಶಿಕ್ಷಣದಲ್ಲಿ ನಿಮ್ಗೆ ಯಾವ ತರ ಇದನ್ನ ಕೊಡ ಮಾರ್ಗದರ್ಶನ ಸಿಗ್ಬೇಕಂತ. ನೆಕ್ಸ್ಟ್ ಟಾಪಿಕ್ ಹೆಲ್ತ್ ಬಗ್ಗೆ ಬಂದ ತಕ್ಷಣ ಕ್ವಶನ್ ಕೇಳಿದೆ, ಎಲ್ರು ಹೆಂಗದಿರಿ ಅಂತ ಹೇಳ್ಬೋದು. ಹೆಂಗದಿರಿ? ಚೆನ್ನಾಗದಿರಿ, ಆರಾಮದಿರಿ. ಮತ್ತೇನು ಆನ್ಸರ್ ಕೊಡ್ಬೋದು? ಮಸ್ತ್
ಫಿಟ್ ಆಗಿದ್ದೀವಿ.
ಫಿಟ್ ಆಗಿದ್ದೀರಿ.
ಖುಷಿಯಾಗಿದ್ದೀವ್ರಿ.
ಏ ನೀವು ಆನ್ಸರ್ ಮಾಡಿ, ಎಲ್ಲರೂ ಆನ್ಸರ್ ಮಾಡ್ರಿ. ನಾನು ಕೇಳಿಸ್ತಾ ಇದ್ದಾನೆ, ನೀವು ಆನ್ಸರ್ ಮಾಡ್ರಿ. ಮಾತಾಡೋದು ಇಬ್ರು ಇಲ್ಲಿ, ನಾನೇನು ಲೆಕ್ಚರ್ ಕೊಡಂಗಿಲ್ಲ, ಇಬ್ರು ಮಾತಾಡೋಣ.
ನೀವು ಮಾತಾಡೋದು
ಫಿಟ್ ಆಗಿರೋದು ಅಷ್ಟೇನಾ ಆರೋಗ್ಯ?
No sir.
Physically
physical ಫಿಟ್ ಆಗಿರ್ಬೇಕು.
ಮೆಂಟಲಿನೂ fit ಇರ್ಬೇಕ್ರಿ.
ಮೆಂಟಲಿನೂ ಫಿಟ್ ಆಗಿರ್ಬೇಕು. ಮತ್ತ ಈಗಾಗಲೇ ಮ್ಯಾಮ್ ಒಂದ್ಸಲ ಹೇಳೋರು ಎಲ್ಲ ಹೆಂಗ್ ಫಿಟ್, ಯಾವ್ಯಾವ ಇಂಪಾರ್ಟೆಂಟ್ ಅಂತ.
ಎನ್ವಿರಾನ್ಮೆಂಟ್
ಎನ್ವಿರಾನ್ಮೆಂಟ್ ಮತ್ತ
ಹೇಳಬೇಕು ಆಮೇಲೆ ಪೇಷನ್ಸ್.
ದೈಹಿಕವಾಗಿನೂ ಫಿಟ್ ಇರ್ಬೇಕು, ಹೆಲ್ತಿ ಆಗಿರ್ಬೇಕು, ಮಾನಸಿಕವಾಗಿರ್ಬೇಕು, ಆಧ್ಯಾತ್ಮಿಕವಾಗಿರ್ಬೇಕು ಅಲ್ಲ? ಆಧ್ಯಾತ್ಮಿಕವಾಗಿದ್ರೆ ನೀವು ನೀವು ಇದನ್ನ ಆದಷ್ಟು ಕಂಟ್ರೋಲ್ನಾಗ ಇಟ್ಕೋತೀರಿ. ಮತ್ತ ಮತ್ತೆ ಯಾವ ತರ ಹೆಲ್ತ್ ಇಂಪಾರ್ಟೆಂಟ್ ಇದೆ? ಸಾಮಾಜಿಕವಾಗಿ ಎಲ್ಲರೂ ಸಾಮಾಜಿಕವಾಗಿ ಹೆಲ್ತಿ ಅದೀರಿ? ಎಷ್ಟು ಫಾಲೋವರ್ಸ್ ಇದಾರೆ ಇನ್ಸ್ಟಾಗ್ರಾಮ್ದಾಗ?
Five hundred.
ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ರಿ. ಇನ್ಸ್ಟಾಗ್ರಾಮ್ದಾಗ ಫಾಲೋವರ್ಸ್ ಇರೋರು ಸಾಮಾಜಿಕವಾಗಿ ಫಿಟ್ ಆಗಿದಾರಂತಲ್ಲ, ಲೋನ್ಲಿನೆಸ್ ಕೇಸಸ್ ಅಂತವ್ರೇ ಜಾಸ್ತಿ ಬರ್ತಾವ ನಿಮ್ಹಾನ್ಸ್ಗ.
ನೀವು ಎಷ್ಟು ಜನರ ಜೊತೆ ಬೆರಿತಿರಲ್ಲ ಚೆನ್ನಾಗಿ.
ನೀವು ನಿಮ್ಮ ಕಷ್ಟದ ಟೈಮಲ್ಲಿ.